Hello everyone, welcome to my channel. ಇವತ್ತು ಘಾತಾಂಕಗಳ ನಿಯಮಗಳ ಬಗ್ಗೆ ತಿಳ್ಕೊಳ್ಳೋಣ. ಮೊದಲನೇ ನಿಯಮ a to the power of m into a to the power of n. So answer ಏನಾಗುತ್ತೆ? A to the power of m plus n ಆಗುತ್ತೆ. ಫಾರ್ ಎಕ್ಸಾಂಪಲ್ ಅಂತ ತಗೊಳ್ಳೋದಾದರೆ, for example 2 to the power of 4 into 2 to the power of 2 ಅಂತ ತಗೊಂಡ್ರೆ ಏನಾಗುತ್ತೆ? 2 2ಗೆ 2, 4 ಇಲ್ಲಿ ಇಂಟು ಇರೋದ್ರಿಂದ 4 ಪ್ಲಸ್ 2ನ ಮಾಡ್ತೀವಿ. ಅಲ್ಲಿಗೆ 2 to the power of 6 ಆಗುತ್ತೆ. ಸೊ ಈ ರೀತಿ ಈ ನಿಯಮ ಫಾಲೋ ಮಾಡ್ತಾ ಹೋಗುತ್ತೆ ಫ್ರೆಂಡ್ಸ್. ನೆಕ್ಸ್ಟ್ ಎರಡನೇ ನಿಯಮ. ಎರಡನೇ ನಿಯಮದಲ್ಲಿ ಮೂರು ರೀತಿ ನೋಡ್ತಾ ಹೋಗ್ತೀವಿ. ಮೊದಲನೇದು m is more than n ಇದ್ದಾಗ ಎಮ್ ಏನಾಗಿರುತ್ತೆ? ಜಾಸ್ತಿ ಇರುತ್ತೆ. ಯಾವುದಕ್ಕಿಂತ? ಎನ್ಗಿಂತ. ಸೊ ಆವಾಗ ಯಾವ ರೀತಿ ಇದನ್ನು ಸಿಂಪ್ಲಿಫೈ ಮಾಡ್ತೀವಿ ಅಂದರೆ, ಎಗೆ ಎ ಅಂತ ಕನ್ಸಿಡರ್ ಮಾಡ್ತೀವಿ, ಎಮ್ಗೆ ಎಮ್ಮು. ಇದೇನಾಗತ್ತೆ? ಕೆಳಗಿರೋದು ಮೇಲೋಯ್ತು ಅಂದರೆ ಮೈನಸ್ ಎನ್ ಆಗುತ್ತೆ. ಡಿವೈಡ್ ಇರೋದು ಮೈನಸ್ ಆಗ್ತಾ ಹೋಗುತ್ತೆ ಫ್ರೆಂಡ್ಸ್. ಕೆಳಗಿರೋದು ಮೇಲೋದಾಗ ಮೈನಸ್ ಆಗುತ್ತೆ. ಫಾರ್ ಎಕ್ಸಾಂಪಲ್ ತೊಗೊಳ್ಳೋದಾದರೆ 2 to the power of 4 divided by 2 to the power of 2 ಅಂತಲೇ ಕನ್ಸಿಡರ್ ಮಾಡಿದ್ರೆ, 2ಗೆ 2ನ ಕನ್ಸಿಡರ್ ಮಾಡ್ತೀವಿ, 4ಗೆ 4 ಇರುತ್ತೆ. ಇಲ್ಲಿರೋ 2 ಮೇಲೋಯ್ತು ಅಂದರೆ ಏನಾಗುತ್ತೆ? ಮೈನಸ್ 2 ಆಗುತ್ತೆ. ಅಲ್ಲಿಗೆ ಫೈನಲಿ ಏನಾಗುತ್ತೆ? 2 to the power of 2 answer ಆಗ್ತಾ ಹೋಗುತ್ತೆ ಫ್ರೆಂಡ್ಸ್. ಸೊ ಯಾವಾಗ ಎಮ್ ಜಾಸ್ತಿ ಇದ್ದಾಗ, ಇಲ್ಲೇನಿದೆ ಎಮ್ ಪೊಸಿಷನ್ ಇರೋದು 4 ಏನಾಗಿದೆ? 2 ಹೋಲ್ಸ್ಕೊಂಡ್ರೆ ಜಾಸ್ತಿ ಇದೆ. Next n more than m ಅಂದರೆ ಕೆಳಗಿನ ಘಾತಾಂಕ ಜಾಸ್ತಿ ಇದ್ದಾಗ ಆನ್ಸರ್ ಏನಾಗುತ್ತೆ ಅಂದರೆ 1 divided by a to the power of n minus m ಆಗಿರುತ್ತೆ friends. For example 2 to the power of 4, 2 to the power of 2 ಇದ್ದು, sorry, 2 to the power of 2, 2 to the power of 4 ಇದ್ದಾಗ ಕೆಳಗಡೆ ಏನಾಗಿದೆ? ಘಾತಾಂಕ ಜಾಸ್ತಿ ಇದೆ. ಈಗ ಏನಾಗುತ್ತೆ? 2ಗೆ 2ನ ತೊಗೊಳ್ತಿದ್ದೀನಿ, ಎನ್ ಪೊಸಿಷನಲ್ಲಿ 4 ಇದೆ, 4 ತೊಗೊಳ್ತಿದ್ದೀನಿ, ಮೈನಸ್ ಎಮ್ ಪೊಸಿಷನಲ್ಲಿರೋದನ್ನ ಲೆಸ್ ಮಾಡ್ತಾ ಹೋಗ್ತೀನಿ. ಅಲ್ಲಿಗೆ ಏನಾಗುತ್ತೆ? 1 divided by 2 to the power of 2 ಆಗಿರುತ್ತೆ. ಫೈನಲ್ ಆನ್ಸರ್ ಏನಾಗುತ್ತೆ ಅಂದರೆ ಇದು ಮೇಲೋಗುತ್ತೆ ಅಂದಾಗ 2 to the power of minus 2 ಆಗಿರುತ್ತೆ friends answer. So next third one situation, m is equal to n ಆಗಿದ್ದಾಗ, ಎರಡೂ ಈಕ್ವಲ್ ಆಗಿದ್ದಾಗ, ಎರಡನೇ ನಿಯಮದಲ್ಲಿ ಎರಡು ಈಕ್ವಲ್ ಆದಾಗ ಏನಾಗುತ್ತೆ? A to the power of m divided by a to the power of n ಅಂದರೆ ಎ ಟು the power of ಏನಾಗ್ತಾ ಹೋಗುತ್ತೆ? 0 ಆಗ್ತಾ ಹೋಗುತ್ತೆ. ಇದನ್ನು ನಾವೇನಂತ ಕನ್ಸಿಡರ್ ಮಾಡ್ತೀವಿ? 1 ಅಂತ ಕನ್ಸಿಡರ್ ಮಾಡ್ತಾ ಹೋಗ್ತೀವಿ. ಅಲ್ಲಿಗೆ a to the power of m, a to the power of n, m is equal to n ಅಂತ ಅಂದರೆ ಅಲ್ಲಿಗೆ a to the power of n ಆಗುತ್ತೆ divided by a to the power of n ಆಗುತ್ತೆ. A to the power of n minus n ಆಗುತ್ತೆ. ಅಲ್ಲಿಗೆ a to the power of 0 ಆಗಿರುತ್ತೆ, ಮೀನ್ಸ್ 1 ಅಂತ ಕನ್ಸಿಡರ್ ಮಾಡ್ತಾ ಹೋಗ್ತೀವಿ. ಇದಕ್ಕೆ ಎಕ್ಸಾಂಪಲ್ ಆಗಿ ತೊಗೊಳೋದ್ರೆ 2 to the power of 2 divided by 2 to the power of 2 ಅಂತ ಕನ್ಸಿಡರ್ ಮಾಡಿದ್ರೆ ಈ m is equal to n same ಆಗಿದೆ. ಅಲ್ಲಿಗೆ 2 to the power of 2 minus 2 ಆಗುತ್ತೆ. ಅಲ್ಲಿಗೆ 2 to the power of 0 ಅಂದರೆ ನಥಿಂಗ್ ಬಟ್ ಆ್ಯಂಡ್ 1 ಆಗಿರುತ್ತೆ ಫ್ರೆಂಡ್ಸ್. ಸೊ ಇದು ಎರಡನೇ ನಿಯಮ ಆಗುತ್ತೆ. ಮೂರು ಟೈಪಲ್ಲಿ ನಾವು ನೋಡ್ತೀವಿ, ಎಮ್ ಜಾಸ್ತಿ ಇದ್ದಾಗ, ಎನ್ ಜಾಸ್ತಿ ಇದ್ದಾಗ, ಎಮ್ಮು ಎನ್ನು ಈಕ್ವಲ್ ಇದ್ದಾಗ. ನೆಕ್ಸ್ಟು ಮೂರನೇ ನಿಯಮ. ಮೂರನೇ ನಿಯಮ a to the power of m whole to the power of n ಆಗಿರುತ್ತೆ ಫ್ರೆಂಡ್ಸ್. ಅವಾಗ ಏನಾಗುತ್ತೆ, a to the power of ಇಲ್ಲಿ ಇವೆರಡರ ಮಧ್ಯೆ ಏನು ಬ್ರಾಕೆಟ್ ಇದೆ ಅಂದರೆ ಮೀನ್ಸ್ ಮಲ್ಟಿಪ್ಲಿಕೇಶನ್ ಮಾಡಬೇಕು ಇವೆರಡನ್ನ. A to the power of m n ಅಂದರೆ a to the power of m into n ಆಗಿರುತ್ತೆ friends. For example 2 to the power of 2 to the power of 4 ಅಂತ ಹೇಳಿದ್ರೆ 2 to the power of 2 into 4, ಅಲ್ಲಿಗೆ 2 to the power of ಏನಾಗಿರುತ್ತೆ, 8 ಆಗಿರುತ್ತೆ. ಸೊ ಈ ರೀತಿ ಪ್ರಾಬ್ಲಮ್ಸ್ ನಾವು ನೋಡ್ಬೋದು ಮೂರನೇ ನಿಯಮದಲ್ಲಿ. ಇನ್ನು ನಾಲ್ಕನೇ ನಿಯಮ a b to the power of m ಅಂತ ಇದೆ. A b to the power of ಎಮ್ಮನ್ನ ನಾವು ಯಾವ ರೀತಿ ಸಿಂಪ್ಲಿಫೈ ಮಾಡ್ತೀವಿ ಅಂದರೆ a to the power of m, ಎಗೂ ಕೂಡ ಎಮ್ ಬರುತ್ತೆ, ಬಿಗೂ ಕೂಡ ಎಮ್ ಬರುತ್ತೆ, ಆದರೆ ಮಧ್ಯದಲ್ಲಿ ಏನೂ ಇಲ್ಲ ಅಂದರೆ ಮಲ್ಟಿಪ್ಲಿಕೇಶನ್ ಮಾಡಬೇಕಾಗತ್ತೆ. A to the power of m into b to the power of m ಆಗ್ತಾ ಹೋಗುತ್ತೆ. ಫಾರ್ ಎಕ್ಸಾಂಪಲ್ ಹೇಳೋದಾದರೆ 2 into 3 to the power of 4 ಅಂತ ಹೇಳಿದಾಗ 2ಗೂ ಕೂಡ ಇದು 4 ಘಾತಾಂಕ ಬರುತ್ತೆ, ಇಂಟು 3ಗೂ ಕೂಡ ಈ ಘಾತಾಂಕನ ಕನ್ಸಿಡರ್ ಮಾಡ್ತಾ ಹೋಗ್ತೀವಿ. ಈ ರೀತಿ ಸಿಂಪ್ಲಿಫೈ ಮಾಡ್ತಾ ಹೋಗ್ತೀವಿ. ನೆಕ್ಸ್ಟ್ ಲಾಸ್ಟ್ ಒನ್ ಐದನೇ ನಿಯಮ, a by b to the power of m ಅಂತ ಹೇಳಿದ್ರೆ ಈ ಘಾತಾಂಕ ಎಗೂ ಸಂಬಂಧಪಟ್ಟಿದೆ, ಬಿಗೂ ಸಂಬಂಧಪಟ್ಟಿದೆ. ಅಲ್ಲಿಗೆ a to the power of m divided by b to the power of m friends. For example ಹೇಳೋದಾದರೆ 2 by 3 to the power of 4 ಅಂತ ಹೇಳಿದಾಗ 2 to the power of 4 divided by 3 to the power of 4 ಅಂತ ಸಿಂಪ್ಲಿಫೈ ಮಾಡ್ತಾ ಹೋಗ್ತೀವಿ. ಸೊ ಘಾತಾಂಕಗಳ ನಿಯಮಗಳಲ್ಲಿ 5 ನಿಯಮಗಳ ಬಗ್ಗೆ ತಿಳ್ಕೊಂಡ್ವಿ. ಮೊದಲನೇ ನಿಯಮ a to the power of m into a to the power of n is equal to a to the power of m plus n ಆಗಿರುತ್ತೆ. ಎರಡನೇ ನಿಯಮ a to the power of m divided by a to the power of n, ಯಾವಾಗ ಎಮ್ಮು ಜಾಸ್ತಿ ಇದ್ದಾಗ ಎನ್ಗಿಂತ, ಅವಾಗ ಸಿಂಪ್ಲಿಫೈ ಮಾಡಿದಾಗ a to the power of m minus n ಆಗುತ್ತೆ. A to the power of n m divided by a to the power of n ಅಂದಾಗ ಎನ್ ಜಾಸ್ತಿ ಇದ್ದಾಗ ಏನಾಗುತ್ತೆ, 1 divided by a to the power of n minus m ಆಗಿರುತ್ತೆ. ಫೈನಲ್ ಆನ್ಸರ್ ಏನಾಗಿರುತ್ತೆ, ಇದು ಮೈನಸ್ ಘಾತಾಂಕ ಬರುತ್ತೆ. ಘಾತಾಂಕ ಏನಾಗಿರುತ್ತೆ, ಮೈನಸ್ ಆಗ್ತಾ ಹೋಗುತ್ತೆ. Next a to the power of m divided by a to the power of n ಅಂದಾಗ m is equal to n ಇದ್ದಾಗ, ಅಂದರೆ ಎರಡು ಈಕ್ವಲ್ ಇದ್ದಾಗ ಎಮ್ಮು ಈಕ್ವಲ್ ಎನ್ನಿಗಾಗಿದ್ದಾಗ ಅಲ್ಲಿಗೆ ಎಮ್ ಕೂಡ ಎನ್ ಆಗುತ್ತೆ, ಎನ್ ಕೂಡ ಎನ್ ಆಗಿರುತ್ತೆ. ಎನ್ ಮೈನಸ್ ಎನ್ ಕೆಳಗಿರೋದು ಮೇಲೆ ಹೋಯ್ತು ಅಂದರೆ ಮೈನಸ್ ಆಗುತ್ತೆ, ಡಿವೈಡರ್ ಮೇಲೆ ಹೋದಾಗ ಆವಾಗ ಮೈನಸ್ ಮಾಡಿದಾಗ ಝೀರೋ ಆಗುತ್ತೆ. ಝೀರೋ ಅಂದರೆ ನಥಿಂಗ್ ಬಟ್ ಆ ಪವರಲ್ಲಿ ಝೀರೋ ಇದೆ ಅಂದರೆ ಘಾತಾಂಕ, ಆಧಾರ ಸಂಖ್ಯೆಗೆ ಝೀರೋ ಬಂದಿದೆ ಅಂದರೆ ಘಾತಾಂಕ ಆವಾಗ ಒನ್ ಆಗಿರುತ್ತೆ. ಮೂರನೇ ನಿಯಮ ನೋಡಿದಾಗ a to the power of m to the power of n ಅಂದಾಗ a to the power of m into n ಆಗಿರುತ್ತೆ. ನಾಲ್ಕನೇ ನಿಯಮ a b to the power of m ಅಂದಾಗ ಎಗೂ ಕೂಡ ಎಮ್ ಆಗಿರುತ್ತೆ, ಬಿಗೂ ಕೂಡ ಎಮ್ ಆಗಿರುತ್ತೆ, ಮಲ್ಟಿಪ್ಲಿಕೇಶನ್ ಮಾಡಬೇಕಾಗತ್ತೆ. ಐದನೇ ನಿಯಮದಲ್ಲಿ a by b whole to the power of m ಅಂದಾಗ ಸಿಂಪ್ಲಿಫೈ ಮಾಡಿದಾಗ a to the power of m divided by b to the power of m ಆಗಿರುತ್ತೆ ಫ್ರೆಂಡ್ಸ್. Thank you.